ಬಂಧುಗಳೇ, ಎಲ್ಲ ನಮಸ್ಕಾರ. ಇವತ್ತಿನ ದಿನ ದೋರ್ನಹಳ್ಳಿ ಗ್ರಾಮದ ಶಾಪುರ್ ತಾಲೂಕಿನ ಯಾದಗಿರಿ ಜಿಲ್ಲಾ ಪ್ರವಾಸದಲ್ಲಿದ್ದೀವಿ. ಪ್ರಮುಖರೆಲ್ಲರ ಸಭೆ ಕೂಡ ಮಾಡಿದ್ದೀವಿ. ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವ ಹಾಗೂ ವೇದವ್ಯಾಸ ಮಾಲಾ ಅಭಿಯಾನ ಹಾಗೂ ಬೃಹತ್ ಜನಜಾಗೃತಿ ಸಮಾವೇಶದ ಕುರಿತು ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ಈಗ ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕಿನ ದೋರ್ನಹಳ್ಳಿ ಗ್ರಾಮದಲ್ಲಿ, ದೋರ್ನಹಳ್ಳಿ ಹೋಬಳಿಯಲ್ಲಿ ಈ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಕೋಲಿ ಕಬ್ಬಲಿಗ ಸಮಾಜದ ಬೃಹತ್ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಶ್ರೀ ಜಗದ್ಗುರು ಭಗವಾನ್ ವೇದವ್ಯಾಸ ಬ್ರಹ್ಮರ್ಷಿ ಪೀಠ ಹುಬ್ಬಳ್ಳಿ ಹಾಗೂ ಕರ್ನಾಟಕದ ಹಲವು ಶಾಖಾ ಮಠಗಳ ಪ್ರಯುಕ್ತ ಈ ವೇದವ್ಯಾಸ ಮಾಲಾ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ಮತ್ತು ಈ ವೇದವ್ಯಾಸ ಮಾಲಾ ಅಭಿಯಾನ ಯಾದಗಿರಿ ಜಿಲ್ಲೆಯಿಂದ ಪ್ರಾರಂಭ ಆಗಿ ನಮ್ಮ ವಿಠ್ಠಲ್ ಹೇರೂರ್ಜಿಯವರ ಶಕ್ತಿ ಕೇಂದ್ರವಾದ ಗಾಣಗಾಪುರದಲ್ಲಿ ಮುಕ್ತಾಯ ಆಗುತ್ತದೆ. ಇದು ಪೂರ್ವಭಾವಿಯಾಗಿ ನಮ್ಮ ಪ್ರಮುಖರೆಲ್ಲ ಸಭೆಯನ್ನು ತಗೊಂಡಿದ್ದೀವಿ. ಆದ ಕಾರಣ ಹೋಬಳಿ ಮಟ್ಟದ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಮುಂದಿನ ಹೋಬಳಿ ಮಟ್ಟದ ಯಾರಾದರೂ ಈ ವ್ಯಾಟ್ಸಪ್ ಗ್ರೂಪ್ ಒಳಗಿದ್ದರೆ ಗುರುಗಳ ನಂಬರ್ಗೆ ಸಂಪರ್ಕ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.